ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಿಮಗೆ ಇವತ್ತಿನ ದಿನ, ಇವತ್ತ ನಂತರ ನಿಮಗೆ ಯಾವ ಆಶೀರ್ವಾದ ಸಿಗ್ತಾ ಇದೆ, ಅವರ ಕಡೆಯಿಂದ ಏನು ಸಕ್ಸಸ್ ಸಿಗ್ತಾ ಇದೆ ಅಂತ ನೋಡೋಣ. ಏನು ಬದಲಾವಣೆಗಳು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏನು ಬದಲಾವಣೆಗಳು ಬರ್ತಾ ಇದ್ದಾರೆ, ತಾಯಿ ಕಡೆಯಿಂದ ಏನು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. Thank you. ಪರಶುರಾಮರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಗಣೇಶನ ಅವರ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಇದೆ, ವರಾಹ ಸ್ವಾಮಿಯವರ ಆಶೀರ್ವಾದ ಸಿಗ್ತಾ ಇದೆ. ಗಣೇಶನ ಆಶೀರ್ವಾದ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಎಲ್ಲ ವಿಘ್ನಗಳು ಕೂಡ ಪರಿಹಾರ ಆಗೋದ್ರಲ್ಲಿ ಇದೆ. ಪರಶುರಾಮರವರ ಆಶೀರ್ವಾದ ಸಿಗ್ತಾ ಇರೋ ಕಾರಣ ಯಾರೆಲ್ಲ ತಂದೆ ಮಾತಿಗೆ ತುಂಬ ಬೆಲೆನ ಕೊಡ್ತೀರಾ ನೀವು, ಇನ್ನು ಮುಂದೆ ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆ ಬರ್ತಾ ಇದೆ, ಸಕ್ಸಸ್ ಕಾಣ್ತಾ ಇದ್ದೀರಾ, ಒಂದು ಲೀಡರ್ ಕ್ವಾಲಿಟಿ ನಿಮ್ಮ ಜೀವನಕ್ಕೆ ಮುಂದೆ ಬರ್ತಾ ಇರುವಂಥದ್ದು. ಒಂದು ಕೆಲಸನ ನೀವು ಅಂದ್ಕೊಂಡಿದ್ರೆ ಆ ಕೆಲಸನ ಕಂಪ್ಲೀಟ್ ಆಗೋದಕ್ಕೆ ತುಂಬ ಪ್ರಯತ್ನನ ಪಡ್ತೀರಾ, ಕಷ್ಟನ ಪಡ್ತೀರಾ ನೀವು. ಇನ್ನು ಮುಂದೆ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಹೆಸರು ಕೂಡ ಬರುವಂಥದ್ದು, ತುಂಬ ಹೆಸರನ್ನು ಮಾಡ್ತೀರಾ ಇದಾದ ನಂತರ ಅಂತ ಬಂದಿರುವಂಥದ್ದು. ತಂದೆ ಮಾತಿಗೆ ತುಂಬ ಗೌರವನ ಕೊಡ್ತೀರಾ, ತಂದೆ ಮಾತಿಗೆ ಗೌರವನೂ ಕೂಡ ಕೊಡಿ ನೀವು. ಕೆಲವರು ತಂದೆ ಮಾತಿಗೆ ಗೌರವನ ಯಾರೆಲ್ಲ ಕೊಡ್ತಾ ಇಲ್ಲ, ತಂದೆ ಮಾತಿಗೆ ಗೌರವನ ಕೊಡಿ, ಅವರ ಆಶೀರ್ವಾದನ ತಗೊಳ್ಳಿ. ತಂದೆ ತಾಯಿಯರ ಆಶೀರ್ವಾದ ತುಂಬಾ ಮುಖ್ಯ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅವರನ್ಗೆ ತುಂಬ ನೋವನ್ನು ಮಾಡಬೇಡಿ, ಅವರ ಆಶೀರ್ವಾದನ ತಗೊಳ್ಳಿ. ಅವರಿಗೆ ತುಂಬ ನೋವಾಗ್ತಾ ಇರ್ಬೋದು ನಿಮ್ಮಿಂದ, ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಫೀಲನ್ನು ಮಾಡ್ತಾ ಇರ್ಬೋದು ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಒಂದು ತುಂಬ ಗೌರವಾನ್ವಿತವಾಗಿ ನಿಮ್ಮನ್ನು ನಿಲ್ಲಿಸಬೇಕು ಆ ಜಾಗಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ತಂದೆ ತಾಯಿಗಳು. ಅವರಿಗೆ ಒಂದು ಒಂದು ಖುಷಿನ ತಂದುಕೊಡಿ ಅವರ ಜೀವನಕ್ಕೆ ಅಂತ ಕೇಳ್ಕೊಂಡಿರುವಂಥದ್ದು. ಮತ್ತು ತುಂಬ ಬದಲಾವಣೆಗಳು ಕೆಲವ್ರ ಜೀವನದಲ್ಲಿ ಆಗುವಂಥದ್ದು. ತುಂಬ ಕೆಲವರು ಹೆಸರನ್ನು ಮಾಡ್ತೀರಾ ನೀವು, ನೀವು ಮಾಡುವಂಥ ಕೆಲಸದಲ್ಲಿ ತುಂಬ ಹೆಸರನ್ನು ಮಾಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ನೀವು ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇದೆ ಅಂತ ಅವರು ಮತ್ತೆ ಬಂದಿರುವಂಥದ್ದು. ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ತುಂಬ ಬ್ಲೆಸ್ಸಿಂಗ್ಸ್ ಕೂಡ ಸಿಗುವಂಥದ್ದು. ಈ ವೀಕಲ್ಲಿ ಗಣೇಶ ಆಶೀರ್ವಾದನೂ ಕೂಡ ಇಲ್ಲಿ ಇರುತ್ತೆ. ತುಂಬಾ ನಿಮ್ಮ ವಿಘ್ನಗಳೆಲ್ಲ ಆ ಪರಿಹಾರ ಆಗುತ್ತೆ. ಗಣೇಶ ಬಂದಿದ್ದಾರೆ ಅಂದರೆ ಆಲ್ಮೋಸ್ಟ್ ತುಂಬ ವಿಘ್ನಗಳು ಯಾರೆಲ್ಲ ನೋವು ತಿಂತಾ ಇದ್ರೆ ಅದೆಲ್ಲವನ್ನು ಪರಿಹಾರ ಮಾಡೋದಕ್ಕೆ ನಮ್ಮ ಗಣೇಶ ಅವರು ಬಂದಿದ್ದಾರೆ. ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಅಂತ ಬಂದಿರುವಂಥದ್ದು. ವರಾಹಸ್ವಾಮಿ ಬಂದಿದ್ದಾರೆ, ಅವರು ಕೂಡ ಯಾರ್ದು ತುಂಬ ಕಷ್ಟಗಳಿಂದ ನೀವು ಕೆಲವರು ಪರ್ಸನ್ಗಳು ತುಂಬ ಯಾರೆಲ್ಲ ಕಷ್ಟದಲ್ಲಿ ಇದ್ದಾರೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಹೆಲ್ಪ್ ಕೂಡ ಮಾಡ್ತೀರ ನೀವು ಅಂತ ಬಂದಿರುವಂಥದ್ದು. ಭೂಮಿ ವಿಚಾರವಾಗಿ ತುಂಬ ಸ ಜಾಗಗಳನ್ನು ತಗೊಳ್ಳುವಂಥದ್ದು, ಮನೆ ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಗೃಹ ಪ್ರವೇಶದ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಗೃಹ ಪ್ರವೇಶನೂ ಕೂಡ ಮಾಡ್ತೀರಾ, ಮನೆಯೂ ಕೂಡ ಕಟ್ತೀರಾ ಅಂತ ಬಂದಿರುವಂಥದ್ದು. ಇವರ ಆಶೀರ್ವಾದ ಇದೆ ಅಂದರೆ ಆಲ್ಮೋಸ್ಟ್ ಎಲ್ಲ ಆಶೀರ್ವಾದನೂ ಸಿಕ್ಕೋ ರೀತಿಯಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರಾ ಅದೆಲ್ಲ ಕೂಡ ಸಿಗುತ್ತೆ. ತುಂಬ ಬೆಳವಣಿಗೆನ ಕಾಣ್ತೀರಾ, ನಿಮ್ಮ ಜೀವನಕ್ಕೆ ತುಂಬ ಬೆಳವಣಿಗೆ ಬರ್ತಾ ಇರುವಂಥದ್ದು. ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋ ಅದಕ್ಕಿಂತ ಹೆಚ್ಚಾಗಿ ನೀವು ಸಾರಿ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೀವನಕ್ಕೆ ಒಂದು ಹೊಸ ರೀತಿಯಲ್ಲಿ ಒಂದು ಬದಲಾವಣೆಗಳು ಆಗ್ತಾ ಇದೆ. ಬದಲಾವಣೆಗಳಾಗ್ತೀರಾ, ಭೂಮಿಯನ್ನು ತಗೋತೀರಾ ಅಂತ ಬಂದಿರುವಂಥದ್ದು. ಮನೆಯೂ ಕೂಡ ಕಟ್ಟುವಂಥದ್ದು. ತುಂಬ ಸಮಸ್ಯೆಗಳಿಂದ ಯಾರೆಲ್ಲ ಇದ್ದೀರಾ, ಯಾರೋ ಇಲ್ಲಿ ಸಾರಿ ಯಾರ್ದೋ ಮನೆ ಇಲ್ಲಿ ಬೀಳುವಂಥ ಸಾಧ್ಯತೆ ಇದೆ, ಗುಡಿಸ್ಲುಗಳು ಕೂಡ ಬಿದ್ದೋಗುವಂಥ ಸಾಧ್ಯತೆ ಇದೆ. ಇದು ಸಂದೇಶ ಬರುವಂಥದ್ದು. ಪ್ಲೀಸ್ ಅಂಥವ್ರಿಗೆ ಹೆಲ್ಪ್ ಮಾಡಿ ಅಂತ ಬಂದಿರುವಂಥದ್ದು. ತುಂಬಾ ಯಾರಿಗೋ ಇಲ್ಲಿ ತಾಯಿ ಮಗುಗೆ ಪ್ರಾಬ್ಲಮ್ಸ್ ಆಗುವಂಥದ್ದು ಇರ್ಬೋದು ಅಂತಲೂ ಅನ್ನಿಸ್ತಿದೆ. ತಾಯಿ ಮಗುಗೆ ಒಂದು ಮನೆ ಬಿದ್ದು ಅವ್ರಿಗೇನೋ ಒಂದು ಪ್ರಾಬ್ಲಮ್ಸ್ ಆಗ್ಬೋದು. ಎಚ್ಚರಿಕೆಯಿಂದ ಇರಿ, ಹುಷಾರಾಗಿ ಇರಿ, ಮುನ್ನೆಚ್ಚರಿಕೆಯನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ತುಂಬ ಹುಷಾರಾಗಿ ಇರಿ. ವಿನಾಯಕನ ನೆನಪು ಮಾಡ್ಕೊಳ್ಳಿ, ಲಕ್ಷ್ಮೀ ದೇವಿನ ನೆನಪು ಮಾಡ್ಕೊಳ್ಳಿ, ನಿಮ್ಮ ಫ್ಯೂಚರಲ್ಲಿ ತುಂಬಾ ಸಕ್ಸಸ್ ಸಿಗುತ್ತೆ ಅಂತ ಬಂದಿರುವಂಥದ್ದು. ಯಾರೋ ಕಡೆಯಿಂದ ಏನು ಮೆಸೇಜ್ ಸಿಗ್ತಾ ಇದೆ ಅಂತ ನೋಡೋಣ. ಸಾರಿ, ಹೊಸ ಪ್ರೀತಿ ಬರುವಂಥದ್ದು. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ದುಡ್ಡು ಕೂಡ ಬರ್ತಾ ಇದೆ. ಥರ್ಡ್ ಪಾರ್ಟಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರೆ ದುಡ್ಡಿನ ವಿಚಾರವಾಗಿ ದುಡ್ಡು ಕೂಡ ಬರುತ್ತೆ. ಈ ವೀಕ್ ಸಾರಿ ಈ ಸ್ವಲ್ಪ ಸೀಕ್ರೆಟ್ಸನ್ನು ಮೇಂಟೈನ್ ಮಾಡ್ತಾ ಇರ್ಬೋದು ನೀವು. ಸೀಕ್ರೆಟ್ ತುಂಬ ಸೀಕ್ರೆಟ್ ಇದೆ. ತಾಯಿ ವಿಚಾರವಾಗಿ ತುಂಬ ನೋವಾಗುವಂಥದ್ದು ಇಲ್ಲೂ ಕೂಡ ಬಂದಿದೆ ನೋಡಿ.
ತಾಯಿ ಮಗುಗೆ ಏನೋ ಒಂದು ಪ್ರಾಬ್ಲಮ್ಸ್ ಆಗುತ್ತೆ ಇಲ್ಲಿ ಅಂತ ಬಂದಿರುವಂಥದ್ದು. ಹುಷಾರಾಗಿ ಇರಿ ನೀವು ಅಂತ ಇರುವಂಥದ್ದು ಇಲ್ಲಿ ಕೂಡ ಬಂದಿದೆ. ನನ್ನ ಮೈಂಡಲ್ಲಿ ಇಲ್ಲಿ ಏನು ಹೇಳಿದೆ ಅದೇ ಅದು ಕೂಡ ಇಲ್ಲಿ ಬಂದಿದೆ. ತುಂಬ ಹುಷಾರಾಗಿ ಇರಬೇಕು ಅಂತ ಬಂದಿರುವಂಥದ್ದು. ಹೆಲ್ತ್ ಕಡೆ ಗಮನನ ಕೊಡಿ, ಹೆಲ್ತ್ ಇಶ್ಯೂಸ್ ಆಗ್ಬೋದು, ಒಂದು ಸ್ವಲ್ಪ ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಇದೆ. ಮತ್ತು ಜಡ್ಜ್ಮೆಂಟ್ ಕಾರ್ಡ್ ಇದೆ. ಏನೋ ಒಂದು ತೀರ್ಮಾನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ತೀರ್ಮಾನ ಬರುತ್ತೆ, ಸಕ್ಸಸ್ಸನ್ನು ಕಾಣ್ತೀರಾ, ಅದರಿಂದನೂ ಕೂಡ ಅಚೀವನ್ನು ಮಾಡ್ತೀರಾ ನೀವು. ಪಾಪು ಬರೋ ಸಾಧ್ಯತೆಯೂ ಕೂಡ ಇದೆ. ಆ ಒಂದು ಜನನ ಮತ್ತು ಮರಣ ಅದನ್ನು ಕೂಡ ಒಂದು ವಿಷಯನ ನೀವು ಕೇಳ್ಬೋದು ಇಲ್ಲಿ ಅಂತ ಇದೆ. ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು. ಟೀಮ್ ವರ್ಕ್ ಆಗಿ ದುಡ್ಡಿನ ಬಗ್ಗೆ ಯಾರೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀರಾ, ಯೋಚನೆನ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ದುಡ್ಡು ಬರುವಂಥದ್ದು ಸಾಧ್ಯತೆ ಇದೆ ಈ ವೀಕಲ್ಲಿ. ಪ್ರೀತಿ ಕೂಡ ಬರುವಂಥದ್ದು, ಒಂದು ನ್ಯೂ ರಿಲೇಷನ್ಶಿಪ್, ನೀವು ಹೊಸದಾಗಿರುವಂಥ ಲವ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಇದೆ. ಏಂಜಲ್ಸ್ ಕಡೆಯಿಂದ ಏನು ಮೆಸೇಜಸ್ ಇದೆ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಏಂಜಲ್ಸ್ ಕಡೆಯಿಂದ ಏನು ಸಂದೇಶನ ಕೊಡ್ತಾ ಇದ್ದಾರೆ ಏಂಜಲ್ಸ್ ಪ್ಲೀಸ್. Thank you. ನೀವು ಅಂದ್ಕೊಂಡಿರೋವಂಥದ್ದು ಒಂದು ವರ್ಷದೊಳಗಡೆ ಆಗತ್ತೆ ಅಂತ ಬಂದಿದೆ. ಒಂದು ವರ್ಷದೊಳಗಡೆ ಆಗುತ್ತೆ, ಒನ್ ಇಯರ್ ಫ್ಯೂಚರಲ್ಲಿ ಆಗುವಂಥದ್ದು ಇದೆ. ಮತ್ತು ರೊಮ್ಯಾನ್ಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ರೊಮ್ಯಾನ್ಸ್ ಕೂಡ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪರ್ಸನ್ನ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿನ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ ಅವರು ಬರ್ತಾ ಇದ್ದಾರೆ. ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಸಕ್ಸಸ್ ಏಂಜಲ್ಸ್ ಕಡೆಯಿಂದನೂ ಕೂಡ ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ ಅನ್ನು ಸಿಗ್ತಾ ಇದೆ ಅಂತ ಇದೆ. Thank you so much. ಈ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಆ ತಾಯಿಯ ಆಶೀರ್ವಾದ ಇರಲಿ, ಎಲ್ಲ ಆರ್ಥಿಕ ಸಮಸ್ಯೆಗಳಿಂದ ಎಲ್ಲರಿಗೂ ಕೂಡ ಮುಕ್ತಿ ಸಿಗಲಿ ಅಂತ ಕೇಳ್ಕೊತಾ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.